cooking with Kaveri ವ್ಲಾಗ್ಸ್ಗೆ ಸ್ವಾಗತ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಶೇರ್ ಮಾಡಿ. ಇವತ್ತೇನು ಮಾಡೋಣಪ್ಪ ಅಂದ್ರೆ ಮೆತ್ತನೆಯ ರುಚಿಯಾದ ಪೂರಿ ಮಾಡೋಣ. ಅದಕ್ಕೆ ಏನು ಬೇಕಪ್ಪ ಅಂದ್ರೆ ಒಂದು ಸ್ಪೂನ್ ಆಗಷ್ಟು ಬಾಂಬೆ ರವೆ ತೊಗೊಂಡೀವಿ, ಒಂದು ದೊಡ್ಡ ಕಪ್ಲಿಂದ ಮೈದಾ ಹಿಟ್ಟು, ಒಂದು ದೊಡ್ಡ ಕಪ್ಲಿಂದ ಇದು ಚಪಾತಿ ಹಿಟ್ಟು.
ಹಿಟ್ಟಾಕಿ ಏನು ಮಾಡೋಣ, ಅದಕ್ಕೆ ಉಪ್ಪು ಹಾಕೋಣ. ಅದಕ್ಕೆ ಎಷ್ಟು ಬೇಕು ಅಷ್ಟು ನೋಡಿ ಉಪ್ಪು ಹಾಕಿ ಒಂದು ಸ್ಪೂನಾಗಷ್ಟು ಕಾಸಿದ ಎಣ್ಣೆ ಹಾಕಿರಿ, ಒಳ್ಳೆ ಎಣ್ಣೆ. ಕಲಸಿ ಮಿಕ್ಸ್ ಮಾಡಿ ನೀರು ಹಾಕಿ ಕಲಸ್ಬೇಕು ನೋಡಿರಿ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಬೇಕು, ಇಲ್ಲಾಂದ್ರೆ ಭಾಳ ಅಳಕಾಗ್ಬಿಡ್ತೈತಿ, ದೋಸೆ ಹಿಟ್ಟಿನಂಗೆ ಆಗುತ್ತೆ. ಅದಕ್ಕೆ ಏನು ಮಾಡಬೇಕು, ಸ್ವಲ್ಪ ಸ್ವಲ್ಪ ನೀರು ಹಾಕಿ ಮಿದ್ದಬೇಕು. ನೋಡಿರಿ, ಈ ಥರ ನಾದ್ಕೊಂಡು ಈ ಥರ ನಾದ್ಕೊಂಡು ಒಂದು 10-15 ನಿಮಿಷ ಮುಚ್ಚಿಡಬೇಕು. ಅಂದ್ರೆ ಹಿಟ್ಟು ಏನು ನೆನ್ಕಂತೈತಿ. ನೆನ್ಕಂಡಾದ್ಮೇಲೆ ಪೂರಿ ಲಟ್ಸೋಣಂತ. ಚರ ಚರ ನಾದ್ದಂಗೆಲ್ಲ ಹಿಟ್ಟು ಹದ ಬರ್ತೈತಿ. ಹೀಗಾಗಿ ಸ್ವಲ್ಪ ನೆನ್ಬೆಲ್ಲನ ಒಂದು ಮಿದ್ರಿ ಮೊದಲನ್ನು ಮಿದ್ದಿ ಮುಚ್ಚಿಟ್ಟು ಬಿಡ್ಬೇಕು. 15 ನಿಮಿಷ ಆದಮೇಲೆ ಈಗ ಚಪಾತಿ ಪೂರಿ ಮಾಡೋಕೆ ನಡಿತೈತಿ. ಈಗ ಪೂರಿಯಕ್ಕೆ ಹುಳಿ ಅದೇನು ನೋಡಿರಿ, ಈ ಥರ ರೌಂಡಾಗಿ ಹೋಳಿ ಮಾಡಿ ನಾನು ಸಣ್ಣ ಸಣ್ಣ ಮಾಡಾಕತ್ತೀನಿ.
ಸಣ್ಣವರ ಮಾಡ್ಬೋದು, ದೊಡ್ಡ ಪ್ರಮಾಣದಾಗೂ ಮಾಡ್ಬೋದು. ನಾನು ಸಣ್ಣ ಮಾಡಾಕತ್ತೀನಿ. ಹಿಂಗೆ ಲಟ್ಟಿಸಿ ಎಣ್ಣೆ ಕಾದಾದ್ಮೇಲೆ ಹಿಂಗೆ ಮಾಡಿ ಒಂದು ಸ್ವಲ್ಪ ದಪ್ಪ ಲಟ್ಟಿಸ್ಬೇಕು ನೋಡಿರಿ, ಎಷ್ಟು ಚಂದ ಉಬ್ತಾವು. ಅದೇ ತೆಳುವಾದ್ರೆ ಒಟ್ಟು ಉಬ್ಬಲ್ಲ. ಪೂರಿ ಮೃದುವಾದ ಮೆತ್ತನೆಯ ಪೂರಿ ರೆಡಿ ಆದ ನೋಡಿರಿ. ನೀವು ಮಾಡಿ ನೋಡಿರಿ, ರುಚಿಯಾಗಿರ್ತಾವೆ.